ನನ್ನ ಹೆಸರು ಅಕ್ಷಯ್.
ಗಗನ್ ಅಂತ.
Bigg Boss season 10 Kannada follow ಮಾಡ್ತಾ ಇದೀರಾ?
ಹಾ, ಹೌದು.
ಯಾರು ನಿಮ್ ಫೇವರೇಟ್ ಕಂಟೆಸ್ಟೆಂಟ್?
ಹಾ, Karthik.
Karthik ಯಾಕೆ?
ಅಂದ್ರೆ ಎಲ್ಲ ಟಾಸ್ಕ್ ಎಲ್ಲ ಒಳ್ಳೆ ಆಡ್ತಾ ಇದ್ದಾರೆ. ಹಾಗೆ ಅಂದ್ರೆ ಅವರು ಒಂದು ವಿನ್ನಿಂಗ್ ಕೆಪಬಿಲಿಟಿ ಉಂಟು ಅವ್ರ ಹತ್ರ. ಹಾಗ ಅಂದ್ರೆ ಎಲ್ಲ ಟಾಸ್ಕ್ ಎಲ್ಲ ಒಳ್ಳೆ ಪರ್ಫಾರ್ಮ್ ಮಾಡಿದ್ದಾರೆ. ಮತ್ತೇನ್ ಟಾಸ್ಕ್ ಕೊಟ್ಟರು ಸಹ ಮಾಡ್ತಾರೆ, ಆ ತರ ಎಲ್ಲ.
Bigg Boss season 10 follow ಮಾಡ್ತಾ ಇದೀರಾ?
ಹಾ, ಫಾಲೋ ಮಾಡ್ತಿದ್ದೀವಿ.
ನಿಮ್ ಪ್ರಕಾರ ಯಾರು ಗೆಲ್ತಾರೆ?
ನನ್ನ ಪ್ರಕಾರ Sangeetha.
Sangeetha. ಯಾಕೆ?
ಅವ್ರು ಒಳ್ಳೆ ಓವರ್ಕಮ್ ಮಾಡಿದಾರೆ ಎಲ್ಲ, ಲೈಕ್ ಫಸ್ಟ್ ಇಂದ ಫೈಟ್ಸ್ ಆಗಿರ್ಬೋದು, ಎಲ್ಲಾನು ಚೆನ್ನಾಗ್ ಆಡಿ ಗೆದ್ದು ಅವ್ರು ಒಳ್ಳೆ ಕಾಂಪಿಟೇಟರ್. ಸೊ ಅವರೇ ವಿನ್ ಆಗ್ಬೇಕು ಅಂತ ನನ್ಗೆ.
ಈಗ ಎಲ್ಲೋ ಒಂದ್ ಕಡೆ ಬಾಂಡ್ ಕಳೆದೋಗಿದೆ Karthik ಮತ್ತೆ Sangeetha ನಡುವೆ, ಅದ್ರ ಬಗ್ಗೆ ಏನ್ ಹೇಳೋದು?
ಹಾ, ಆ ಬಾಂಡ್ ಅದು ಅವ್ರವ್ರಲ್ಲಿ ಇರ್ಬೇಕು ಉಳಿಸ್ಕೊಳೋದು, ಸರಿನಾ? ಇವಾಗ ಅವರು ಗೇಮ್ ಆಡಕ್ ಬಂದಿದ್ದಾರೆ, ಇವಾಗ ಅವ್ರವ್ರ ಗೇಮ್ ಆಡ್ತಾ ಇದ್ದಾರೆ. ಈಗ ಈ ಲಾಸ್ಟ್ ವೀಕ್ ಇದು ನೋಡೋಣ. ನನ್ನ ಪ್ರಕಾರ ಸಂಗೀತಾನೇ ಗೆಲ್ಬೇಕು ಅಂತ ನಾನು ಹೇಳ್ತೀನಿ.
ಪ್ರಕಾರ Sangeetha ಸ್ವಲ್ಪ ತಪ್ಪು ಜಾಸ್ತಿ ಉಂಟು ಅದ್ರಲ್ಲಿ. Karthik ಅಷ್ಟಿಲ್ಲ. ಅಂದ್ರೆ ಫೈನಲ್ ಹೋದ್ಮೇಲೆ ಅವ್ರು ಕೇರ್ ಮಾಡ್ತಾ ಇಲ್ಲ ಈಗ. ಅಷ್ಟೇ.
ಅವ್ರ ಫ್ರೆಂಡ್ಶಿಪ್ ಬಗ್ಗೆ ನೀವು ಫೇಕ್ ಅಂತ ಹೇಳ್ತೀರಾ, ಕರೆಕ್ಟ್ ಆಗಿತ್ತು ಅಂತ ಹೇಳ್ತೀರಾ?
ಮುಂಚೆ ನೋಡುವಾಗ ಕರೆಕ್ಟ್ ಅನ್ಸ್ತಿತ್ತು, ಈಗ ನೋಡುವಾಗ ಅದು ಫೇಕ್ ಯೂಸ್ ಮಾಡಿ ಬಿಸಾಡಿದಾಗೆ ಅನಿಸ್ತಾ ಉಂಟು.
ಟಾಪ್ 3 ಕಂಟೆಸ್ಟೆಂಟ್ಸ್ ಅಂತ ಯಾರನ್ನ ಸೆಲೆಕ್ಟ್ ಮಾಡ್ತೀರಾ ನೀವಾಗಿದ್ರೆ?
ಸಂಗೀತಾ, ಪ್ರತಾಪ್, Karthik.
Karthik. ವಿನಯ್ ವರ್ತೂರ್ ಮತ್ತೆ ತುಕಾಲಿ ಅವರು ವರ್ತಿಲ್ವಾ?
ವಿನಯ್ ವರ್ತೂರ್ ಮತ್ತೆ ತುಕಾಲಿ ವರ್ತಿಲ್ಲ ಅಂತಲ್ಲ, ಇವ್ರಿಗೆ ಕಂಪೇರ್ ಮಾಡಿದ್ರೆ ಎಲ್ಲದಕ್ಕಿಂತ ಚೆನ್ನಾಗಿ ಇವ್ರ ಮೋರ್ ಇರೋದು. ಸೊ ಇವ್ರ ಮೋರ ನಾನು ಸೆಲೆಕ್ಟ್ ಮಾಡಿ.
ಒಂದು ವಿನಯ್, Karthik ಮತ್ತೆ Drone Prathap.
ಓಕೆ, ಮಿಕ್ಕಿದ ಯಾರು ವ್ಯಾಲಿಡ್ ಇಲ್ವಾ?
ವ್ಯಾಲಿಡ್ ಇಲ್ಲ ಅಂತಲ್ಲ, ಸದ್ಯಕ್ಕೆ ಅವರು ಒಳ್ಳೆ ತರ ಅಂತ.
ಓಕೆ, ವಿನಯ್ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
Straight forward.
Straight forward.
ಅಂದ್ರೆ ಇದ್ದ ನಿದ್ದಾಗ ಹೇಳ್ತಾರೆ, ಯಾರು ಕೇರ್ ಮಾಡಲ್ಲ.
Sangeetha ಡ್ರೋನ್ ಪ್ರತಾಪ್ನ ಯೂಸ್ ಮಾಡ್ಕೋತಾ ಇದ್ದಾರೆ ಫಾರ್ the votes.
ಇಲ್ಲ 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 ಇಲ್ಲ, ಅದು ಅವ್ರಿಬ್ರಿಗಿರೋ ಲೈಕ್ ಸಿಸ್ಟರ್ ಮತ್ತೆ ಬ್ರದರ್ ಬಾಂಡ್, ಅದು ಏನು ಮಾಡಕ್ಕಾಗಲ್ಲ. ಈಗ ವಿನಯ್ ಜೊತೆ ಇದ್ದವರೆಲ್ಲ ಹಂಗೆ ವಾಪಸ್ ಫ್ರೆಂಡ್ ಫ್ರೆಂಡ್ ಅಂತ ಹೇಳಿ ಹೊರಗೆ ಹೋಗ್ಲಿಲ್ವಾ? ಏನು ಮಾಡಕ್ಕಾಗಲ್ಲ, ಅವ್ರ ಫ್ರೆಂಡ್ಸ್ ಇದ್ದಂಗೆ. ಸೊ ನಾವ್ ಆತರ ಹೇಳಕ್ಕಾಗಲ್ಲ.
ಈಗ ನಡೀತಿರೋ ಸಿಚುವೇಶನ್ ಪ್ರಕಾರ Drone Prathap ವಿನಯನ ತುಂಬಾ ಟಾಂಗ್ ಕೊಡ್ತಾ ಇದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾ ಹಾ. ಅಂದ್ರೆ Drone Prathap ಮುಂಚೇನು ಅಷ್ಟು ಸ್ಟ್ರಾಂಗ್ ಮಾಡ್ತಿರ್ಲಿಲ್ಲ, ಈಗೀಗ ಜಾಸ್ತಿ ಮಾಡ್ತಾರೆ. ಅಂದ್ರೆ ಸ್ವಲ್ಪ ಫೈನಲ್ ಬಂತಲ್ಲ, ಸ್ವಲ್ಪ ಹಾಗೆ ಹಾಗೆ ಸ್ವಲ್ಪ ಒಳ್ಳೆ ಆಡ್ತಾ ಇದ್ದಾರೆ. ಒಂದು ಲಾಸ್ಟ್ 20 ಡೇಸ್ ಇಂದ ಪ್ರತಾಪ್ ಒಳ್ಳೆ ಆಡ್ತಾ ಇದ್ದಾರೆ.
ಸಿಂಪತಿ ಕಾರ್ಡ್ Drone Prathap use ಮಾಡ್ತಾ ಇದ್ದಾರಾ?
ಸಿಂಪತಿ ಗಾರ್ಡ್ ಅಂತ ಹೇಳಿಕ್ ಆಗುದಿಲ್ಲ, ಆಡಿದಾನೆ ಅವ ಸಹ. ಆದ್ರೆ ಕೆಲವರು ಸಿಂಪತಿ ಗಾರ್ಡ್ ಅಂತ ಎನಿಸಿದ್ದಾರೆ.
ಓಕೆ, ಓವರ್ ಆಲ್ ನಿಮ್ಗೆ ಗೆಲ್ಬೇಕಾದ್ರೆ Sangeetha.
Sangeetha.
ಈಗ ನೀವೇ ಬಿಗ್ ಬಾಸ್ ಆಗಿದ್ದೀರಾ ಅಂತ ಅನ್ಕೊಳ್ಳೋಣ, ಒಬ್ರನ್ನ ವಿನ್ ಮಾಡಿಸ್ಬೇಕು, ಯಾರನ್ನ ವಿನ್ ಮಾಡಿಸ್ತೀರಾ?
ನಾನು Karthik ವಿನ್ ಮಾಡಿಸ್ತೇನೆ, ಇಲ್ಲಾಂದ್ರೆ ವಿನಯ್.
ವಿನಯ್.